ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುಮಂತ್. ಮೊದಲದಾಗಿ ನಮಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂಡ್ ಇವತ್ತು ನಾವು ದಸರಾ ಹಬ್ಬದ ಪ್ರಯುಕ್ತ ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆಯಲ್ಲಿ ಬರುವಂತಹ ಶೃಂಗಾರ ತೋಟಕ್ಕೆ ಬಂದಿದ್ದೀವಿ ಹೂ ತಗೊಂಡೋಕೆ. ತೋಟ ಅಂತ ಹೆಸರಲ್ಲೇ ಬರೆದ್ಬಿಟ್ಟಿದೆ ಊರ ಹೆಸರಲ್ಲಿ. ಸೊ ಹೂವು ವ್ಯಾಪಾರಿಗಳ ಅಥವಾ ಹೂ ಬೆಳೆದವರು ಇವಾಗ ಹೆಂಗಿದ್ದಾರೆ ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಅಂತ, ಶೃಂಗಾರ ತೋಟ.
ಎಷ್ಟು ಎಕರೆ ಬೆಳೆದಿರಾ ಹೂವು?
ನಾವು ಒಂದು 5 ಎಕರೆ ಬೆಳೆದಿದ್ರಿ.
ಯಾವ್ಯಾವ ಥರ ಹೂವು ಹಾಕಿದ್ದೀರಾ?
ನಮ್ದು ಸೇವಂತಿಗೆ, ಮತ್ತೆ ಆಮೇಲೆ ಇದು ಕನಕಾಂಬರಿ, ಚೆಂಡು ಹೂವು, ಇವನ್ನ ಬೆಳೆದಿದ್ರಿ.
ಹೇಗಿದೆ ಪ್ರತಿ ವರ್ಷದಲ್ಲಿ ಇದು ಸೀಸನ್ ಅನ್ಸುತ್ತೆ ಮೋಸ್ಟ್ಲಿ ನಿಮಗೆಲ್ಲ?
ಇದು ಸೀಸನ್, ದಸರಾ ಸೀಸನ್, ದಸರಾ ದೀಪಾವಳಿ ಎರಡು ಹಬ್ಬ ಸ್ವಲ್ಪ ಸೀಸನ್ ಚೆನ್ನಾಗಿದೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ನೀನೆ ನೀನು, ನೂತನಳಾದಂತೆ ನಾನೇ ನಾನು.